ಮೂಡುಬಿದಿರೆ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಎರಡು ಕಿಲೋಮೀಟರು. ಇದು ಪ್ರಾಂತ್ಯ ಪೇಪರ್ ಮಿಲ್ಲು. ಇಲ್ಲಿ ಬಲಕ್ಕೆ ತಿರುಗಬೇಕು. ನೋಡಿ, ಅಲ್ಲಿ ರಿಕ್ಷಾ ತಿರುಗಿತ್ತಲ್ಲ, ಸ್ಟ್ರೈಟ್ ಹೋದರೆ ಬಂಟ್ವಾಳ ಬೀಚ್ ರೋಡ್. ನೋಡಿ, ರಿಕ್ಷಾ ತಿರುಗಿ ಆ ಮಾರ್ಗದಲ್ಲಿ ಹೋಗಬೇಕು. ನೋಡಿ, ಈ ಮಾರ್ಗದಲ್ಲಿ ಹೋಗಬೇಕು. ಇದು ಕೂಡ ಡಬಲ್ ರೋಡ್. ಇದು ಮಾಸ್ತಿಕಟ್ಟೆಗೆ ಹೋಗ್ತದೆ ಈ ಮಾರ್ಗ. ನೋಡಿ, ಮಾಸ್ತಿಕಟ್ಟೆ ಮಾರ್ಗದಲ್ಲಿ ಇನ್ನೂರೈವತ್ತು ಮೀಟರ್ ಬಂದ ಕೂಡಲೇ ಇಲ್ಲಿ ಎಡಕ್ಕೆ ತಿರುಗಬೇಕು. ನೋಡಿ, ಇಲ್ಲಿ ಈ ಬೋರ್ಡ್ ಉಂಟಲ್ಲ, ಇಲ್ಲಿ ಎಡಕ್ಕೆ ತಿರುಗಬೇಕು. ಇನ್ನೂರೈವತ್ತು ಮೀಟರ್ ಮಾತ್ರ, ಸ್ಟ್ರೈಟ್ ಹೋಗಬಾರ್ದು, ಈ ಎಡಕ್ಕೆ ತಿರುಗಬೇಕು. ಎಡಕ್ಕೆ ತಿರುಗಿ ಸೀದಾ ಬಂದು ಈ ಈ ರಸ್ತೆಯಲ್ಲಿ ಹೋಗಬಾರ್ದು, ಇಲ್ಲಿ ಎಡಕ್ಕೆ ತಿರುಗಬೇಕು. ನೋಡಿ, ಇಲ್ಲಿ ಓಪನ್ ಡೋರ್ ಬ್ಯಾಪ್ಟಿಸ್ಟ್ ಚರ್ಚ್ ಅಂತ ಉಂಟು. ನೋಡಿ, ಓಪನ್ ಡೋರ್ ಬ್ಯಾಪ್ಟಿಸ್ಟ್ ಚರ್ಚ್ ಮತ್ತು ಇದಮ್. ಆ ಇದಮ್ ಎಂಬಲ್ಲಿ ಸೈಟ್ ಇರುವುದು, ಇದಮ್ ಎಂಬಲ್ಲಿ. ಬಟ್ ಇಲ್ಲಿ ತಿರುಗಬೇಕಾದ್ದು ನೀವು ನೋಡಿ ಹೀಗೆ ಎಡಕ್ಕೆ, ಗೊತ್ತಾಯ್ತಾ? ಒಂದು ಇನ್ನೂರೈವತ್ತು ಮೀಟರ್ ಮಣ್ಣಿನ ಮಾರ್ಗ ಉಂಟು. ಇನ್ನೂರೈವತ್ತು ಮೀಟರ್ ಮಣ್ಣಿನ ಮಾರ್ಗ. ಈ ಮಣ್ಣಿನ ಮಾರ್ಗದಲ್ಲಿ ಎಡಕ್ಕೆ ತಿರುಗಬೇಕು. ಅಂದರೆ ಒಂದೇ ಮಾರ್ಗ, ಬೇರೆ ಕವಲು ಮಾರ್ಗ ಇಲ್ಲ. ಎಡಕ್ಕೆ ತಿರುಗಬೇಕು. ಅಲ್ಲಿ ಎಡಬದಿಯಲ್ಲಿ ಇದಮ್ ಅಂತ ಸಂಸ್ಥೆ ಸಿಗ್ತದೆ, ಬಲಬದಿ ಕೊನೆಯಲ್ಲಿ ಸೈಟ್ ಇದೆ. ನೋಡಿ, ಇದು ಇದಮ್ ಸಂಸ್ಥೆ, ಅವರ ಕಾರು, ಇದು ಇದಮ್ನವರ ಬಿಲ್ಡಿಂಗು. ನೋಡಿ, ಸೈಟ್ ಹೂವಲ್ಲಿ ಲಾಸ್ಟಲ್ಲಿ ಬಲಬದಿಗೆ ಉಂಟು. ನೋಡಿ, ನಾಲ್ಕೂವರೆ ಸೆನ್ಸ್ ಸೈಟ್. ಇವರ ಕಂಪೌಂಡ್ ಆದ ಕೂಡಲೇ ನೋಡಿ ಇಲ್ಲೇ ಉಂಟು. ನೋಡಿ, ಇದು ಇದು ಲಾಸ್ಟ್ ಸೈಟ್, ನಾಲ್ಕೂವರೆ ಸೆನ್ಸ್. ನೋಡಿ, ಇಲ್ಲಿಂದ ಓ ಅಲ್ಲಿವರೆಗೆ ಮರದ ಬಲ್ಲೆವರೆಗೆ ಮೂವತ್ತು ಫೀಟ್ ಅಗಲ, ಉದ್ದ ನೂರೈವತ್ತು ಫೀಟ್ ಉಂಟು. ಕೇವಲ ನಾಲ್ಕೂವರೆ ಸೆನ್ಸ್. ಕನ್ವರ್ಷನ್ ಆಗಿದೆ, ಖಾತೆ ಆಗಿದೆ, ಕ್ಷಮಿಸಿ ಖಾತೆ ಅಲ್ಲ, ನೈನ್ ಲೆವೆನ್ ಆಗಿದೆ ಮತ್ತು ಸಿಂಗಲ್ ಲೇಔಟ್ ಸ್ಕೆಚ್ ಆಗಿದೆ. ನೋಡಿ, ಅಲ್ಲಿಂದ ಬಂದದ್ದೀಗ ನಾವು. ಇಲ್ಲಿ ದೊಡ್ಡ ದೊಡ್ಡ ಮನೆಗಳುಂಟು. ನೋಡಿ, ಎಷ್ಟು ಮನೆಗಳುಂಟು ನೋಡಿ, ಒಳ್ಳೆ ಮನೆಗಳು. ನೋಡಿ, ಈ ಮನೆಯ ಕಂಪೌಂಡಿನ ಒತ್ತಿನ ಇದು ಸೈಟ್, ನಾಲ್ಕೂವರೆ ಸೆನ್ಸು. ಅಲ್ಲಿ ಸ್ವಲ್ಪ ಎತ್ತರ ಉಂಟು, ಅದನ್ನು ಬೇಕಿದ್ರೆ ಲೆವೆಲ್ ಮಾಡಿ ಮಾಡಿಸ್ಕೊಳ್ಳಿಕ್ಕೆ ಆಗ್ತದೆ. ಇದೇ ಸೈಟ್ ನೋಡಿ, ಇದೆಲ್ಲ ಮುಂದಿನ ದಿನಗಳಲ್ಲಿ ಲೇಔಟ್ ಆಗುವಂಥದ್ದು. ಇಲ್ಲಿ ಸಣ್ಣ ಸೈಟ್ಗಳಿಗೆ ಎರಡು ಕಾಲು ಲಕ್ಷ ಉಂಟು ಒಂದು ಸೆನ್ಸಿಗೆ. ಎರಡು ಲಕ್ಷವೇ ಹಿಡಿದರೂ ನಾಲ್ಕೂವರೆ ಸೆನ್ಸಿಗೆ ಸಂಪೂರ್ಣ ಎಲ್ಲವೂ ಪಕ್ಕ ದಾಖಲಾಗಿರುವಂಥ ನಾಲ್ಕೂವರೆ ಸೆನ್ಸಿಗೆ ಒಂಬತ್ತು ಲಕ್ಷ ಆಗ್ತದೆ. ಒಂಬತ್ತು ಲಕ್ಷದ ಈ ಸೈಟನ್ನು ಎಂಟು ಲಕ್ಷಕ್ಕೆ ಮಾರುವವರಿದ್ದಾರೆ. ಮೂಡುಬಿದ್ರಿಂದ ಇಲ್ಲಿಗೆ ಕೇವಲ ಎರಡು ಪಾಯಿಂಟ್ ಎಂಟು ಕಿಲೋಮೀಟ್ರ್, ಅಂದರೆ ಎರಡು ಕಿಲೋಮೀಟ್ರ್ ಎಂಟುನೂರು ಮೀಟರ್. ನೋಡಿ ಸೈಟ್, ಸೈಟ್ ನೋಡಿ, ಇಲ್ಲಿ ಮಾತ್ರ ಒಂದು ಸ್ವಲ್ಪ ಎತ್ತರ ನೋಡಿ, ಇಲ್ಲಿವರೆಗೆ ಉಂಟು, ಇನ್ನೂ ಸಹ ಮುಂದೆ ಉಂಟು ಇಲ್ಲಿವರೆಗೆ. ನೋಡಿ, ಇಲ್ಲಿ ಈ ದಂಡೆ ಉಂಟಲ್ಲ, ಇದು ಈ ಸೈಟಿನ ಬೌಂಡ್ರಿ. ಅಲ್ಲಿ ಆಚೆ ಯಾವುದೋ ಒಂದು ದೊಡ್ಡ ಕಾರ್ಖಾನೆ ಉಂಟು. ನೋಡಿ, ಇದು ಸೈಟ್, ಅಲ್ಲಿ ರಸ್ತೆ ನೋಡಿ, ಇದು ಇವರ ಮನೆಯ ಕಾಂಪೌಂಡ್, ಇದು ರಸ್ತೆ. ನಾಲ್ಕೂವರೆ ಸೆನ್ಸ್ ಕನ್ವರ್ಷನ್ ಆಗಿ ನೈನ್ ಲೆವೆನ್ ಆಗಿ ಸಿಂಗಲ್ ಲೇಔಟ್ ಸ್ಕೆಚ್ ಆಗಿ ಎಲ್ಲ ದಾಖಲೆ ಸರಿಯಾಗಿದೆ. ಬೇಕಿದ್ದವರು ಸಂಪರ್ಕಿಸಿ. RAO'S REAL ESTATE AGENCY, Moodbidri, double seven six zero four six eight three nine four. ಕ್ರಯ ಮತ್ತೊಮ್ಮೆ ಹೇಳ್ತೇವೆ, ಇಲ್ಲಿ ಸೆನ್ಸಿಗೆ ಎರಡು ಲಕ್ಷ, ಎರಡು ಕಾಲು ಲಕ್ಷವರೆಗೆ ಉಂಟು, ನಡೀತಾ ಉಂಟು. ಯಾಕಂದರೆ ಮೂಡುಬಿದಿರೆ ಪೇಟೆ ಪ್ರಾಂತ್ಯ ಪೇಪರ್ ಮಿಲ್ ಇದು. ಇದು ನಾಲ್ಕೂವರೆ ಸೆನ್ಸ್ ಅಂದರೆ ಒಂಬತ್ತು ಲಕ್ಷ ಆಗ್ತದೆ. ಬರೀ ಎರಡು ಲಕ್ಷದಂತೆ ಹಿಡಿದ್ರು, ಆದರೆ ಅವರು ಎಂಟು ಲಕ್ಷಕ್ಕೆ ಕೊಡುವವರಿದ್ದಾರೆ. ಒಳ್ಳೆ ಸೈಟ್.